ಯಾವಾಗಲೂ ನಮ್ಮ ಯಜಮಾನ್ರು ನನಗೆ ಸರ್ಪ್ರೈಸ್ ಕೊಡ್ತಿರ್ತಾರೆ. ಅದಕ್ಕೆ ಇವತ್ತು ಅವ್ರು ಬರೋಕ್ಕೂ ಮುಂಚೆನೇ ಅವ್ರಿಗೆ ಇಷ್ಟ ಆಗೋ ಕಬಾಬ್ ಮತ್ತು ಬಿರಿಯಾನಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಜಾರಿಗೆ ಈರುಳ್ಳಿ, ಮೆಣಸಿಕಾಯಿ, ಪುದೀನ, ಕೊತ್ತಂಬರಿನ ನುಣ್ಣಗೆ ರುಬ್ಕೊಂಡೆ. ಇದ್ರ ಜೊತೆನೇ ನಾನು ಕಬಾಬಿಗೆಲ್ಲ ಕಲಸಿಟ್ಕೊಂಡೆ. ನಾನು ಬಿರಿಯಾನಿ ಮಾಡೋಷ್ಟ್ರಲ್ಲಿ ಇದು ಚೆನ್ನಾಗಿ ನೆಂದಿರುತ್ತೆ ಅಂತ. ನಮ್ಮ ಯಜಮಾನ್ರಿಗೆ ಬಿರಿಯಾನಿಲಿ ಲೈಟಾಗಿ ಮಸಾಲೆ ಇದ್ದರೆ ಇಷ್ಟಪಡ್ತಾರೆ. ಹಾಗಾಗಿ ಇವ್ರಿಗೆ ಇಷ್ಟ ಆಗೋ ಥರನೇ ಬಿರಿಯಾನಿ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ಹೇಗಾಗಿದೆ ಅಂತ ಇವರೇ ಬಂದು ಹೇಳ್ಬೇಕು. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಈ ಥರ ಇವರಿಗೆ ಅಡುಗೆ ಮಾಡಿ ಸರ್ಪ್ರೈಸ್ ಕೊಡಬೇಕು ಅಂತ. ಹಾಗೆ ನಮ್ಮ ಯಜಮಾನ್ರಿಗೆ ನಾನು ಸೀರೆ ಉಟ್ಕೊಂಡು ರೆಡಿ ಆದರೆ ತುಂಬಾ ಇಷ್ಟ. ಅದಕ್ಕೆ ಅವ್ರಿಗೆ ಇಷ್ಟ ಆಗಲಿ ಅಂತಲೇ ಈ ಥರ ರೆಡಿಯಾಗಿ ಕಾಯ್ತಾ ಇದ್ದೆ. ಅಡುಗೆ ಹೇಗಾಗಿದೆ ಅಂತ ನೋಡೋಣ ಅಂತ ಅನ್ನಿಸ್ತು. ನೋಡೋ ಟೈಮಲ್ಲೇ ನಮ್ಮ ಯಜಮಾನ್ರು ಕರೆಕ್ಟಾಗಿ ಬಂದರು.
ಹೆಣ್ಣು ಸೀರೆ ಉಟ್ಟಾಗ ಕಾಣುವಳು ರಂಬೆಯಂತೆ, ಸೀರೆಯೇ ಅವಳಿಗೆ ಸಂಸ್ಕಾರದ ಪ್ರತೀಕವಂತೆ. ನನ್ನ ಹುಡುಗಿನ ಸೀರೆನಲ್ಲಿ ನೋಡೋದಕ್ಕೆ ತುಂಬಾ ಇಷ್ಟ ನನಗೆ. ಯಾವಾಗಲೂ ಕೆಲಸದಿಂದ ಲೇಟಾಗಿ ಬರೋಳು. ನಾನು ಮೊದಲು ಬರ್ತಿದ್ದೆ, ಇವಳು ಲೇಟಾಗಿ ಬರ್ತಿದ್ಲು. ಇವತ್ತು ಬೇಗ ಬಂದು ಅಡುಗೆನೂ ಕೂಡ ಇವರೇ ಮಾಡಿದ್ದಾರೆ. ಅದು ಚಿಕನ್ನು ಬಿರಿಯಾನಿ ಮತ್ತು ಕಬಾಬು ನಂಗೆ ತುಂಬಾ ಇಷ್ಟ. ಟೇಸ್ಟು ಕೂಡ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು.
ಬ್ರಹ್ಮ ಕೊಟ್ಟಿರೋದು ಒಂದೇ ಉಸಿರು, ಆ ಉಸಿರಲ್ಲಿರೋದೇ ನಿನ್ನ ಹೆಸರು. ತುಂಬ ನೋವಾಗ್ತಿದ್ಯಾ? ಬದುಕೋದೇ ಬೇಡ ಅನ್ನಿಸ್ತಿದ್ಯಾ? ಹಾಗಿದ್ರೆ ಒಂದ್ಸಲಿ ಹಿಂತಿರುಗಿ ನೋಡಿ ಸಮಾಧಾನವಾಗಿ ಯೋಚನೆ ಮಾಡಿ. ಜೀವನ ನಿಮ್ಗೇನೋ ಕಲಿಸುವ ಪ್ರಯತ್ನ ಮಾಡ್ತಿದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ನಂಬಿಕೆಯೇ ಜೀವನ, ಸಂಶಯವೇ ಮರಣ. ನಂಬಿಕೆ ಅದ್ಭುತ ಕಾರ್ಯವನ್ನು ಸಾಧಿಸಿದರೆ ಸಂಶಯ ಸರ್ವನಾಶಕ್ಕೆ ಕಾರಣವಾಗುತ್ತದೆ.